ಭಾರತೀಯರ ಐತಿಹಾಸಿಕ ದಿನವಾಗಿರತಕ್ಕಂಥ ಪ್ರಯಾಗ್ರಾಜ್ನಲ್ಲಿ ನಡೆಯುವಂಥ 144 ವರ್ಷದ ಬಳಿಕ ಮಹಾಕುಂಭಮೇಳ ಜರುಗುತ್ತಿದೆ. ಆ ಮಹಾಕುಂಭಮೇಳಕ್ಕೆ ತ್ರಿವೇಣಿ ಸಂಗಮದ ಸ್ಥಾನಕ್ಕೋಸ್ಕರವಾಗಿ ವಿಜಯಪುರ ಜಿಲ್ಲೆಯ ಮಾಲೈನಾಪುರದ ಮಾಳಿಂಗರಾಯ ಶ್ರೀಮಠದ ಎಲ್ಲ ಭಕ್ತರ ಬಳಗ ಇವತ್ತು ಪ್ರಯಾಗ್ರಾಜ ಕಡೆ ಹೊಟ್ಟಿದೆ.
ಸದ್ಯಕ್ಕೆ ಡೀಸೆಲ್ ಹಾಕೊಂಡೀವಿ ಗಾಡಿಗೆ. ಆಕಾಶನ ಹಾಯ್. ಫುಲ್ ಜಬರ್ದಸ್ತ್ ರಗಡಾಗಿ ನಿಂತ ನಮ್ಮ ರಥ.
ಭಾರತೀಯರ ಪವಿತ್ರ 12 ಜ್ಯೋತಿರ್ಲಿಂಗಗಳ ಪೈಕಿ ಪರಳಿ ವೈದ್ಯನಾಥ ದೇವಸ್ಥಾನಕ್ಕೆ ಇವತ್ತು ನಮ್ಮ ಯಾತ್ರೆ ಬಂದು ತಲುಪಿದೆ. ಸರ್ವರಿಗೂ ಶರಣಾರ್ಥಿಗಳು. ಪ್ರಯಾಗ್ರಾಜದ ಮಹಾಕುಂಭಮೇಳಕ್ಕೆ ಹೋಗುವ ಸಂದರ್ಭದಲ್ಲಿ ಭಾರತ ದೇಶದ 12 ಜ್ಯೋತಿರ್ಲಿಂಗಗಳ ಪೈಕಿ ಸುಮಾರು 10 ಜ್ಯೋತಿರ್ಲಿಂಗಗಳ ದರ್ಶನಕ್ಕಾಗಿ ಯಾತ್ರೆ ಆರಂಭಗೊಂಡಿತ್ತು. ಇವತ್ತು ಮೊದಲನೇ ದಿನ ಮಹಾರಾಷ್ಟ್ರದ ಪಳನಿಯ ವೈದ್ಯನಾಥ ದೇವಸ್ಥಾನಕ್ಕೆ ಇವತ್ತಿನ ದಿನ ನಾವು ಬಂದಿದ್ದೀವಿ. ಭಾಳ ವಿಶೇಷವಾಗಿರತಕ್ಕಂಥ 12 ಜ್ಯೋತಿರ್ಲಿಂಗಗಳ ಪೈಕಿ ಭಾಳ ಪುಣ್ಯ ಪವಿತ್ರವಾಗಿರತಕ್ಕಂಥ ಭಗವಂತನ ಆತ್ಮಲಿಂಗವನ್ನೇ ಪ್ರತಿಷ್ಠಾಪನೆಗೊಳಿಸಿರತಕ್ಕಂಥ ಇಂಥ ಪುಣ್ಯ ಸ್ಥಳದಲ್ಲಿ ಭಾಳ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ದರ್ಶನ ಸೌಭಾಗ್ಯ ಆಗಿರತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ ಅಂತ ಭಾವಿಸಿದ್ದೇವೆ. ಇವತ್ತಿನ ಯಾತ್ರೆ ಆರಂಭವಾಗಿರ್ತಕ್ಕಂಥದ್ದು ಮೊದಲನೇ ದಿನ ಪಳನಿಯ ಮಹಾರಾಷ್ಟ್ರದ ವೈದ್ಯನಾಥ ದೇವಸ್ಥಾನ ದರ್ಶನಗಳನ್ನು ಪಡೆದುಕೊಂಡು ಈಗ ನಮ್ಮ ಯಾತ್ರೆ ಮುಂದುವರಿತಾ ಇದೆ. ಸರ್ವರಿಗೂ ಶರಣಾರ್ಥಿಗಳು. ಮುಂಜಾನೆ 6 ಗಂಟೆಗೆ ಗರ್ಭಗುಡಿಯ ಪೂಜೆ ಆರಂಭವಾದಾಗ ನಾವೆಲ್ಲರೂ ಕೂಡ ಆ 6 ಗಂಟೆಗೆ ಆ ಭಗವಂತನ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ವಿ. ಭಾಳ ಅದ್ಭುತವಾಗಿರತಕ್ಕಂಥ ಕ್ಷೇತ್ರ. ಆ ಭಗವಂತನ ಸನ್ನಿಧಾನದಲ್ಲಿ ಆ ಭಗವಂತನಿಗೆ ಪತ್ರಿ ಹೂಗಳನ್ನು ಏರಿಸಿ ಆ ಭಗವಂತನ ಆಶೀರ್ವಾದವನ್ನು ಪಡೆದುಕೊಂಡಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕ್ಷಣ. ಪಳಲಿ ವೈದ್ಯನಾಥನ ಸನ್ನಿಧಾನದಲ್ಲಿ ಒಂದೆರಡು ನಿಮಿಷ ಧ್ಯಾನ ಮಾಡಿ ನಂತರ ನಮ್ಮೆಲ್ಲ ತಂಡದ ಜೊತೆಗೆ ಗರ್ಭಗುಡಿಯಿಂದ ಹೊರಬರುವಾಗ ಆ ದೇವಸ್ಥಾನದ ಹಿಂದ್ಗಡೆ ನೋಡಿದಾಗ ಬಹಳ ಅದ್ಭುತವಾಗಿರ್ತಕ್ಕಂಥ ವಾಸ್ತುಶಿಲ್ಪ, ದೇವಸ್ಥಾನ ಅತ್ಯಂತ ಭವ್ಯವಾಗಿ ನಿರ್ಮಾಣಗೊಂಡಿತ್ತು. ಮೊಘಲರ ಆಳ್ವಿಕೆಯಲ್ಲಿ ಈ ಎಲ್ಲ ಜ್ಯೋತಿರ್ಲಿಂಗಗಳನ್ನು ಕೂಡ ಧ್ವಂಸ ಮಾಡಲಾಗಿತ್ತು. ಇದು ಕೂಡ ಅಹಿಲ್ಯಾದೇವಿ ಹೋಳ್ಕರ್ ಅವರು, ರಾಜಮಾತಾ, ರಾಷ್ಟ್ರಮಾತಾ ಆಗಿರ್ತಕ್ಕಂಥ ಅಹಿಲ್ಯಾಬಾಯಿ ಹೋಳ್ಕರ್ ಅವರು ಇದನ್ನು ಮರು ನಿರ್ಮಾಣ ಮಾಡಿ ಇದನ್ನು ಜೀರ್ಣೋದ್ಧಾರ ಮಾಡಿರ್ತಕ್ಕಂಥ ಇತಿಹಾಸವು ಕೂಡ ನಾವೆಲ್ಲರೂ ತಿಳಿಬೇಕಾಗಿರ್ತಕ್ಕಂಥ. ನಮ್ಮ ಮುಂದಿನ ಪಯಣ ಎರಡನೇ ಜ್ಯೋತಿರ್ಲಿಂಗದ ದರ್ಶನಕ್ಕಾಗಿ ಔಂದ ನಾಗಲಿಂಗೇಶ್ವರ ನಾಗನಾಥ ದೇವಸ್ಥಾನದ ಕಡೆಗೆ ನಮ್ಮ ಪ್ರಯಾಗ್ರಾಜದ ಮೊದಲನೇ ದಿನದ ಯಾತ್ರೆ ಇವತ್ತಿನಿಂದ ಆರಂಭವಾಯಿತು.
ಜೊತೆಗಿದ್ದವರೆಲ್ಲರೂ ಸೇರಿ ಪ್ರಸಾದ ತಯಾರು ಮಾಡಿ ಪ್ರಸಾದ ಸೇವನೆ ಮಾಡುವ ಸಮಯ. ಪ್ರಸಾದ ಪಲಾವ್ ರೈಸ್ ತಂದು. ಯಾವುದೇ ವಾತಾವರಣ ಇರಲಿ, ಯಾವುದೇ ಸಮಯವಿರಲಿ, ಯಾವುದೇ ಜಾಗವಿರಲಿ, ನಮ್ಮ ಉತ್ತರ ಕರ್ನಾಟಕ ರೊಟ್ಟಿ ಒಂದಿದ್ರೆ ಸ್ವರ್ಗವೇ ಸ್ವರ್ಗ.
ಪ್ರಸಾದ ತುಂಬಾ ಚೆನ್ನಾಗಿದೆ. ಎಲ್ಲರೂ ಸೇವಿಸಿ ನಿಧಾನವಾಗಿ ಚಲಿಸೋಣ.
ಪ್ರಯಾಗ್ರಾಜದ ಯಾತ್ರೆಯ ಎರಡನೇ ಜ್ಯೋತಿರ್ಲಿಂಗದ ದರ್ಶನ. ಎರಡನೇ ಜ್ಯೋತಿರ್ಲಿಂಗ ಔಂದ್ ನಾಗನಾಥ ದೇವಸ್ಥಾನ.
ಶ್ರೀಶೈಲ ಮಲ್ಲಿಕಾರ್ಜುನ ಉಜ್ಜಯಿನ್ಯಾ ಮಹಾಕಾಲ ಓಂಕಾಲ ಮಮಲೇಶ್ವರಂ ಪರಲ್ಯಾ ವೈಜನಾಥ.
ಔರಂಗಜೇಬನ ಆಳ್ವಿಕೆಯಲ್ಲಿ ಈ ದೇವಸ್ಥಾನವು ಕೂಡ ಹಾಳಾಗಿತ್ತು. ರಾಜಮಾತಾ ಅಹಿಲ್ಯಾದೇವಿ ಹೋಳ್ಕರ್ ಅವರು ಈ ದೇವಸ್ಥಾನವನ್ನು ಮರು ನಿರ್ಮಾಣ ಮಾಡಿ ಭಕ್ತರೆಲ್ಲರಿಗೂ ಕೂಡ ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ಮೂರನೇ ಜ್ಯೋತಿರ್ಲಿಂಗದ ಕಡೆಗೆ ನಮ್ಮ ಪಯಣ ಆರಂಭವಾಯಿತು. ಅಮರನಾಥ್ ಯಾತ್ರೆಯ ನಾಲ್ಕನೇ ಜ್ಯೋತಿರ್ಲಿಂಗ ಸಂಭಾಜಿನಗರ ಜಿಲ್ಲೆಯ ವೆರುಲ್ ಗ್ರಾಮದಲ್ಲಿರ್ತಕ್ಕಂಥ ಕೃಷ್ಣೇಶ್ವರ ಜ್ಯೋತಿರ್ಲಿಂಗದ ದರ್ಶನ.